ಹಾಯ್ ಎಲ್ರಿಗೂ. ಹಬ್ಬಕ್ಕೆ ಮತ್ತು ಮನೆಗೆ ಕೆಲವು ವಸ್ತುಗಳು ಬೇಕಾಗಿತ್ತು, ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಸೊ ಬೆಳಗ್ಗೆನೇ ಮನೇಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಚಿಕ್ಕಪೇಟೆಗೆ ಡ್ರೈ ಫ್ರೂಟ್ಸ್ ತೊಗೊಳ್ಳಿಕ್ಕೆ ಅಂತ ಹೋದ್ವಿ ಫಸ್ಟು. ಸೊ ಇಲ್ಲಿ ಫುಲ್ ಕ್ರೌಡ್ ಇತ್ತು ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಹಾಗೂ ಹೀಗೋ ಮಾಡಿ ಒಂದು ಶಾಪಿಗೆ ಅಂತ ಹೋದ್ವಿ. ಇಲ್ಲಿಗೆ ಮುಂಚೆ ತೊಗೊತಿದ್ವಿ, ಬಟ್ ಮರ್ತೋಗ್ಬಿಟ್ಟಿತ್ತು. ತುಂಬ ದಿನ ಆದಮೇಲೆ ಮತ್ತೆ ಹೋ ನೆನಪಾಯಿತು. ಆ ಶಾಪಿಗೆ ಹೋಗಿ ಕರೆಕ್ಟಾಗಿ ಅಡ್ರೆಸ್ ಕೂಡ ಸಿಕ್ತು. ಸೊ ಇವ್ರ ಅಂಗಡಿನಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಯಾವಾಗ್ಲೂ. ಸ್ಪೈಸಸ್ದಾಗಿರಲಿ, ಡ್ರೈ ಫ್ರೂಟ್ಸ್ದು, ಸೀಡ್ಸ್ಗಳದ್ದು ಎಲ್ಲನೂ ಇದೆಲ್ಲ ತೊಗೊಂಡಿದ್ದು. ಇದು ಅವರ ವಿಸಿಟಿಂಗ್ ಕಾರ್ಡ್ ಅವ್ರ ಶಾಪ್ದು. ಸೊ ಇದೆಲ್ಲ ತೊಗೊಂಡ್ಮೇಲೆ ನಾವು ನೆಕ್ಸ್ಟು ಹೋಗಿದ್ದು ಮನೆಗೆ ಬೇಕಾಗಿರೋ ಕೆಲವು ಸ್ಟೀಲ್ ಐಟಮ್ಸ್ನ ತೊಗೊಳ್ಳಿಕ್ಕೆ. ಈ ಶಾಪ್ ಇರೋದು ಮಾಗಡಿ ರೋಡ್ನಲ್ಲಿ. ಇವ್ರ ಶಾಪಲ್ಲಿ ಕ್ವಾಲಿಟಿನಲ್ಲಿ ಏನೂ ಕಾಂಪ್ರಮೈಸ್ ಇರಲ್ಲ, ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಡಿಸೈನ್ಗಳು ಮತ್ತು ಶೇಪ್ಸಲ್ಲಿ ನಮ್ಗೆ ಯಾವ ಥರ ಬೇಕೋ ಆ ಥರದ್ದೆಲ್ಲ ಆಲ್ಮೋಸ್ಟ್ ಸಿಗುತ್ತೆ ಇಲ್ಲಿ. ಕೆಲವೊಂದೊಂದು ಚಿಕ್ಕ ಪುಟ್ಟ ಐಟಮ್ಸ್ ಚೆನ್ನಾಗಿತ್ತು ನೋಡಲಿಕ್ಕೆ ಅಂದ್ಬಿಟ್ಟು ಅದನ್ನೆಲ್ಲ ವೀಡಿಯೋ ಕೂಡ ಮಾಡಿಕೊಂಡೆ. ಶಾಪಿಂಗ್ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಹೊಟ್ಟೆ ಕೂಡ ಹಸುವಾಗ್ತಿತ್ತು, ಏನಾರು ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ವಿಜಯನಗರಲ್ಲಿ ಬರೋವಾಗ ಅಲ್ಲೊಂದು ಐಸ್ ಕ್ರೀಮ್ ಪಾರ್ಲರ್ ಓಪನ್ ಆಗಿತ್ತು. ಸೊ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ಐಸ್ ಕ್ರೀಮ್ ತೊಗೊಂಡು, ಟೇಸ್ಟ್ ಚೆನ್ನಾಗಿತ್ತು, ಒಂದ್ಸಲ ಯಾವಾಗಾರ ಟ್ರೈ ಮಾಡ್ಬೋದು. ಸೊ ಇದೆಲ್ಲ ಮನೆಗೆ ತೊಗೊಂಡು ಬಂದಿರೋ ಐಟಮ್ಸು. ಸೊ ಇದೆಲ್ಲ ಬಾಕ್ಸ್ ಒಂದು ಆಲ್ರೆಡಿ ಇತ್ತು, ಒಂದು ಸ್ವಲ್ಪ ದೊಡ್ಡದು ಬೇಕಾಗಿತ್ತು ಅಂದ್ಬಿಟ್ಟು ವಯಾ ಬಾಕ್ಸ್ ತೊಗೊಂಡೆ. ಮತ್ತು ಈ ಚಿಕ್ಕ ಸ್ಪೂನು ಬಾಕ್ಸ್ಗಳಿಗೆಲ್ಲ ಫುಲ್ ಫಿಟ್ ಆಗುತ್ತೆ, ಮತ್ತು ಫ್ರೂಟ್ಸು ಎಲ್ಲ ತಿನ್ನೋದಕ್ಕೆ ಈಸಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಕಾರ್ನ್ ಕೇಳ್ತಾ ಇದ್ಲು ತರುಣ್ಯ, ಸೊ ಅದು ಕೂಡ ಮಾಡಿ ಅವಳಿಗೆ ತಿನ್ನೋದಕ್ಕೆ ಕೊಟ್ಟು ನಮ್ಗೆ ಕಾಫಿ ಮಾಡಿಕೊಂಡು ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಮತ್ತು ಬೆಳಿಗ್ಗೆ ತೊಗೊಂಡು ಬಂದಿದ್ದ ವಸ್ತುಗಳನ್ನೆಲ್ಲ ಬಾಕ್ಸಿಗೆ ಹಾಕಿಟ್ಬಿಡೋಣ, ಡ್ರೈ ಫ್ರೂಟ್ಸು ಮತ್ತು ಕಿಚನ್ ಐಟಮ್ಸ್ ಎಲ್ಲ ತೊಗೊಂಡು ಬಂದಿರೋದನ್ನೆಲ್ಲ ಅಂದ್ಕೊಂಡು ಎಲ್ಲ ಕಂಟೈನರ್ಗಳಿಗೆಲ್ಲ ಹಾಕಿ ಎಲ್ಲ ಎತ್ತಿಟ್ಕೊಳ್ತಿದ್ದೆ. ಒಂದೇ ದಿನಕ್ಕೆ ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ಕಿಚನ್ ಮಾತ್ರ ಕ್ಲೀನ್ ಮಾಡಿ ನೆಕ್ಸ್ಟ್ ಡೇ ಹಾಲ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಈ ಕ್ಲೀನಿಂಗ್ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗಿಸೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ನಮ್ಮ ಅಮ್ಮನ ಮನೆಗೆ ಹೋಗ್ಬಿಟ್ಟು ಬಂದ್ವಿ. ನೆಕ್ಸ್ಟ್ ಡೇ ವಿಡಿಯೋ ಇದಾಗಿರುತ್ತೆ. ಸೊ ಗಣೇಶ ಹಬ್ಬ ಇದ್ದಿದ್ದರಿಂದ ದೇವ್ರಿಗೆಲ್ಲ ಅಲಂಕಾರ ಮಾಡೋಣ ಅಂತ ಅಂದ್ಕೊಂಡು ಫೋಟೋಗೆಲ್ಲ ಹೂವು ಹಾರ ಹೂವಿನ ಹಾರ ಎಲ್ಲ ಹಾಕಿ ಅಭಿಷೇಕ ಮಾಡಿ ಪೂಜೆ ಮುಗಿಸೋ ಅಷ್ಟೊತ್ತಿಗೆ ಏಳು ಕಾಲು ಏಳುವರೆ ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹತ್ರದಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. I hope ನೀವೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.